ದಂಗೆಗೆ ಪಾಕಿಸ್ತಾನ ಮತ್ತು ಚೀನಾದಿಂದ ಫಂಡಿಂಗ್ ಆಗಿದೆಯಂತೆ. ದೆಹಲಿಯಲ್ಲಿ ರೈತರ ಹೋರಾಟದ ಹಿಂದೆ ಷಡ್ಯಂತ್ರ ಇದೆಯಂತೆ. ಇದನ್ನು ಆರೋಪ ಮಾಡಿರೋದು ಬಿಜೆಪಿಯ ಶಾಸಕ Basangouda Patil Yatnal. Breaking news. BJP ಶಾಸಕ basangouda patil yatnal ಅವರ ಆರೋಪ ಇದು. ದೆಹಲಿ ದಂಗೆಗೆ ಪಾಕಿಸ್ತಾನ ಮತ್ತು ಚೀನಾದಿಂದ ಫಂಡ್ ಆಗಿದೆ. ದೆಹಲಿಯಲ್ಲಿ ರೈತರ ಹೋರಾಟದ ಹಿಂದೆ ಷಡ್ಯಂತ್ರ ನಡೆದಿದೆ ಅನ್ನೋ ನೇರ ನೇರ ಆರೋಪ ಮಾಡಿದ್ದಾರೆ. Congress ನವರು ಕೂಡ ಹಣ ನೀಡಿದ್ದಾರೆ ಅಂತ ಆರೋಪ. ಬಿಜೆಪಿ ಹೆಸರು ಹಾಳು ಮಾಡೋದಕ್ಕೆ ವಿಪಕ್ಷಗಳಿಂದ ಕೃತ್ಯ ನಡೆದಿದೆ. ಮುಂದಿನ 20 ವರ್ಷ ಅಧಿಕಾರ ಸಿಗಲ್ಲ ಅಂತ ಹತಾಶೆಗೊಂಡಿದ್ದಾರೆ. ಹಾಗಾಗಿ ಈ ಥರದೆಲ್ಲ ಮಾಡಿಸ್ತಿದ್ದಾರೆ. ಇದು basangouda patil yatnal ಅವರ ಆರೋಪ. Breaking news. ಹಾಗಾದ್ರೆ ಅವ್ರು ಏನ್ ಹೇಳಿದ್ರು ಬನ್ನಿ ನೋಡೋಣ.
ಪಾಕಿಸ್ತಾನ ಮತ್ತು ಚೀನಾದ ಫಂಡಿಂಗ್ ಆಗಿದೆ. ನಮ್ಮಲ್ಲಿರುವಂಥ Congress ನವರು ಫಂಡಿಂಗ್ ಮಾಡಿದ್ದಾರೆ. ಕಮ್ಯುನಿಸ್ಟರು ಹತಾಶೆ ಆಗಿದ್ದಾರೆ. Congress ಮತ್ತು ಕಮ್ಯುನಿಸ್ಟ್ರಿಗೆ ಇನ್ನು ಎಂದೂ ನಾವು ಅಧಿಕಾರಕ್ಕೆ ಬರೋದಾಗೋದಿಲ್ಲ. ಪ್ರಧಾನಮಂತ್ರಿ ಮೋದಿಯವರು ಇನ್ನೂ 20 ವರ್ಷ ಈ ದೇಶವನ್ನು ಆಳ್ತಾರನ್ನುವಂಥ ಭಯ ಬಕ್ಕು ಎಲ್ಲ ವಿರೋಧಿ ತಾಕತ್ತುಗಳೇನದಾವ, ದೇಶ ವಿರೋಧಿ ತಾಕತ್ತುಗಳು, ಖಾಲಿಸ್ತಾನ್ ಇರ್ಬೋದು, ಪಾಕಿಸ್ತಾನದ ಒಂದು ಇದ್ರ ಮೇಲೆ ನಡೆಯುವಂಥ ಕೆಲವೊಂದು ನಮ್ಮ ದೇಶದಲ್ಲಿರುವಂಥ ತಾಕತ್ತುಗಳು ಎಲ್ಲ ಕೂಡಿ ಇದೊಂದು ವ್ಯವಸ್ಥಿತವಾದಂಥ ಸಂಚು ಇದು. ಅವರೆಲ್ಲರೂ ಕೂಡಿ ಪ್ರಧಾನಮಂತ್ರಿಗಳ ತಂದಂಥ ರೈತರಿಗೆ ಏನು ಮಸೂದೆ ಇದೆ ಅದನ್ನು ವಿಫಲಗೊಳಿಸಬೇಕು ಅನ್ನುವಂಥ ಷಡ್ಯಂತ್ರದಿಂದ Congress, ಕಮ್ಯುನಿಸ್ಟು ಮತ್ತು ಆಮ್ ಆದ್ಮಿ ಪಾರ್ಟಿ ಮತ್ತು BJPಯ ಒಂದು ಹೆಸರನ್ನು ಕೆಡಿಸಲಿಕ್ಕೆ ಒಂದು ದೊಡ್ಡ ಸಂಚು ಅದು ಪಾಕಿಸ್ತಾನ ಮತ್ತು ಚೀನಾದ ಕೈವಾಡಿದೆ.
ದೆಹಲಿ.